ಲಾಲಿಸದೆ ಕೆಳದೆ ಲಾಲಿಸದೆ ಕೆಳದೆ ಅಬೋಲದು ಬಾಲರು ಪಾಲಕರಂಕತಿ ಸಲಯದು ನಮ್ಮನು ಪಾಲಕರಂಕತಿ ಸಲಯದು ನಮ್ಮನು ಗಾಳಿಯ ಮನಸ್ಸಿಗೋಡನೆ
ಓ ದೇವರ ದೇವ, ಮೊದಲಾಗಿ ನಿಮ್ಮ ಪಾದಗಳಿಗೆ ವಂದಿಸಿಕೊಂಡಿದ್ದೇವೆ.
ಹಾ, ಶುಭವಾಗಲಿ ಮೇಲೆ.
ನಿಮ್ಮ ಆನಂದದಿಂದ ನಾವು ವನರಕ್ಷಣೆ ಮಾಡ್ತಾ ಇದ್ದವರು ದೇವ. ವನದಲ್ಲಿ ಎಂದಿನ ಪರಿ ಎಂದಲ್ಲ, ಇಂದು ವಿಶೇಷ ಆಗಿ ಹೋಯ್ತು ಒಡೆಯ.
ಏನು ವಿಶೇಷ?
ವನದಲ್ಲಿ ವಿಶೇಷ ಬೇರೆ ಏನಲ್ಲ ಒಡೆಯ.
ದೇವ್ರೆ, ನಾವು ರಕ್ಷಣೆ ಮಾಡಿಕೊಂಡು ಬಂದಂತ ವನವನ್ನೆಲ್ಲ ಎರಡು ಮಂಗಗಳು ಬಂದು ಹಾಳು ಮಾಡ್ತಾ ಇದ್ದಾವೆ.
ಹಾ, ಮನ್
ಹೌದು, ಅಷ್ಟು ಮಾತ್ರ ಅಲ್ಲ, ಇದು ಪ್ರಾಯದ ಇಬ್ಬರು ಅಜ್ಜ ಅಜ್ಜಿಯರಿಗೆ ಜುಟ್ಟಿಗೆ ಜುಟ್ಟನ್ನು ಕಟ್ಟಿ ಮರಕ್ಕೆ ನೇತಾಕಿದ್ದಾರೆ.
ಸಾಮಾನ್ಯ
ಗರ್ಭಿಣಿ ಸ್ತ್ರೀಯರ ಗರ್ಭಪಾತ ಮಾಡಿದ್ದಾರೆ.
ಹೌದಾ?
ಅಷ್ಟು ಮಾತ್ರ ಅಲ್ಲ, ಚಿಕ್ಕ ಚಿಕ್ಕ ಮಕ್ಕಳ ಉರುಳು ಸೇವೆ ಮಾಡ್ತಾ ಇದ್ದಾರೆ. ನೋಡಿ, ಅವರು ಉರುಳು ಸೇವೆ ಮಾಡ್ತಾ ಇದ್ದಾರೆ.
ಉರುಳು ಸೇವೆ. ಹಾ,
ನೀವು ಅಲ್ಲಿಯವರಿಗಾಗಿ ಬರ್ಬೇಕಂತೆ, ಬಾರದೆ ಇದ್ರೆ
ಬಾರದಿದ್ರೆ
ಈ ಮಧುರೆಯನ್ನು ಕಿತ್ತು ಸಮುದ್ರಕ್ಕೆ ಹಾಕ್ತಾರೆ ಅಂತ ಹೇಳಿದ್ದಾರೆ.
ಸಮುದ್ರಕ್ಕೆ ಹಾಕ್ತಾರಂತೆ.
ಏನಾದ್ರೂ ಗುಣವಿಶೇಷತೆ ಇದ್ದಿ ಇದ್ದಿತ್ತೋ? ಆ
ಆ ಮಂಗ ಅಂದ್ರೆ ಎಂದಿನ ಪರಿ ಮಂಗ ಅಲ್ಲ, ಮಾತಾಡುವಂತ ಮಂಗ,
ಹಾ, ಮಾತಾಡು ಮಂಗ.
ಮಾತನಾಡುವ ಮಂಗಗಳು.
ಅಧಿಕ ಪರಾಕ್ರಮ ಹೊಂದಿದೆ.
ಹೌದೌದೌದೌದು.
ಹೌದಾ?
ಹಾ
ಹ್ಮ್
ಇದು ನಿಜವಾಗಿಯೂ ಗಮನಾರ್ಹವಾದಂತಹ ಸಂಗತಿ ಎಂದೆನಿಸಿಕೊಂಡಿದೆ.
ಹಾ
ಹಾ
ನಿಮ್ಮನ್ನು ಕಂಡಾಗ ಖೇದವಾಗ್ತಾ ಉಂಟು.
ಹ್ಮ್
ನಿಮ್ಮ ಶರೀರದ ಅವಯವಗಳಲ್ಲಿ ಕೆನ್ನೆತ್ತರೆನ್ನುವುದು ಪ್ರವಹಿಸ್ತಾ ಉಂಟು.
ಹೌದೌದೌದು.
ಪರಿತಾಪದಲ್ಲಿ ನೀವಿದ್ದೀರಿ.
ಹಾ
ಆದರೂ ಕರ್ಮಪ್ರಜ್ಞೆಯನ್ನು ಮೆರೆಸಿರುವಂತಹ ನಿಮ್ಮ ಕುರಿತಾಗಿ ನನಗೆ ಸಂತೋಷ ಉಂಟು.
ಹಾ
ನೀವು ಸುದೀರ್ಘವಾದ ವಿಶ್ರಾಂತಿಯನ್ನು ಪಡೆದುಕೊಳ್ಳಿ.
ಹಾ.
ಮಾತ್ರವಲ್ಲ, ಇಂದಿನ ಆರಭ್ಯದಿಂದ ಅಣ್ಣನಿಗೆ ಹೇಳಿ ನಿಮ್ಮ ವೇತನವನ್ನು ಹೆಚ್ಚಿಸ್ತೇನೆ.
ಆಗ್ಲಿ ಒಳ್ಳೆ.
ನೋಡಿ ಕೇಳೆ ಪುರಗಮರ ನುಡಿ ಕೇಳೆ ಅರಿಯು ತಮ್ಮನ ಮನದಿ ತೊರುಜರರು ಯಾರೆಂದು ತುರುಳಾರಾಗಿರು ತೊರುಜರರು ಯಾರೆಂದು ತುರುಳಾರಾಗಿರು ಅರಗಡೆಗೆ ಯೋಚಿಸುತ್ತ ಅಶ್ವಯ ಸುತರಾದ ಕರಗಳಿಗೆ ಯೋಚಿಸುತ್ತ ಅಶ್ವಿನಿಯ ಸುತನಾದ ಶರಣ ಕಂಡ ದ್ವಿಜರಂದು ನಿಶ್ಚಯದಿ.
ವನಪಾಲಕರ ನುಡಿಗಳನ್ನು ಆಲಿಸಿ ಆಶ್ಚರ್ಯಚಕಿತನಾದಂತಹ ನಾನು ಯೋಗಮಾಯಾ ದೇವಿಯನ್ನು ಆಧರಿಸಿ ಪರಾಮರ್ಶಿಸುವುದಕ್ಕೆ ಮುಂದಾದಾಗ ನಡೆದಿರುವಂತಹ ವಿಚಾರ ಸೂಕ್ತಿಗಳೆಲ್ಲವೂ ನನ್ನ ಮನಸ್ಸಿಗೆ ಈಗ ಸುಸ್ಪಷ್ಟೀಕೃತವಾಗ್ತಾ ಉಂಟು.
ಹ್ಮ್ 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 ಹ್ಮ್
ಬಂದಿರುವಂತಹ ಕಪಿವೀರಾಗ್ರಣಿಗಳು ಸಾಮಾನ್ಯಿಗರಲ್ಲ, ಅಶ್ವಿನಿ ದೇವತೆಗಳ ಪುತ್ರರಾಗಿರುವಂತಹ ಮೈಂದ ದ್ವಿವಿಧರೇ ಆಗಿದ್ದಾರೆ.
ಹಾ ಹ್ಮ್ ಹ್ಮ್
ಸಾತ್ವಿಕಮಯವಾದಂತಹ ಮನೋಸ್ವಭಾವವನ್ನು ಹೊಂದಿ ವಿಂಧ್ಯಾಚಲದ ತಪ್ಪಲು ಪ್ರದೇಶದಲ್ಲಿ ಅನವರತವು ರಾಮಧ್ಯಾನದಲ್ಲಿ ನಿರತರಾದಂತಹ ಈ ಕಪಿವೀರಾಗ್ರಣಿಗಳು ದೌಷ್ಟ್ಯವನ್ನು ಮೆರೆಸುತ್ತಾ ಈ ಮಥುರಾ ನಗರಿಗೆ ಬಂದಿರುವುದಕ್ಕೆ ಕಾರಣವಾದರೂ ಏನಿದ್ದಿರಬಹುದು ಏನಿದ್ದಿರಬಹುದು?
ಹ್ಮ್ ಹಾ ಹಾ ಹ್ಮ್ ಹಾ ಹ್ಮ್ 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 ವರ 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 ಹ್ಮ್ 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 ಹಾ
ಹಾ ಹಾ ಹಾ ಹಾ ಹಾ ಹಾ ನನಗೀಗ ಅರ್ಥವಾಗ್ತಾ ಉಂಟು. ಇದಕ್ಕೊಂದು ಪೂರಕವಾದಂತಹ ಹಿಂದಿನ ಕಥಾ ವೃತ್ತಾಂತವೆನ್ನುವುದೇ ಉಂಟು. ಅದು ಮತ್ಯಾವುದಲ್ಲ, ಹಿಂದೊಂದು ಸಂದರ್ಭ ನಾನು ತ್ರೇತಾಯುಗದಲ್ಲಿ ರಾಮಾವತಾರದಲ್ಲಿರುವಂತಹ ಸಂದರ್ಭ ಸೆಳೆದೊಯ್ಯ ಸೆಳೆದೊಯ್ಯಲ್ಪಟ್ಟಂತಹ ನನ್ನ ಸಹಧರ್ಮಿಣಿಯಾದ ವೈದೇಹಿಯನ್ನು ದಕ್ಕಿಸಿಕೊಳ್ಳುವುದಕ್ಕಾಗಿ ಲೋಕಕಂಟಕನಾಗಿ ಮೆರೆಯುತ್ತಾ ಇದ್ದಂತಹ ರಾವಣಾಸುರನ ವಿರುದ್ಧವಾಗಿ ಹೋರಾಡಬೇಕಾಯಿತು.
ಹಾ ಹ್ಮ್ ಹಾ ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಲಂಕಾಧಿಪತಿಯ ರಾಕ್ಷಸೀಯ ಸೇನೆಯ ವಿರುದ್ಧವಾಗಿ ಅದಮ್ಯವಾದ ವೀರಾವೇಶದಿಂದ ಹೋರಾಡಿದವರು ಲಕ್ಷ ಲಕ್ಷೋಪಸಂಖ್ಯೆಯಲ್ಲಿರುವಂತಹ ಕಪಿವೀರಾಗ್ರಣಿಗಳು.
ಹ್ಮ್ ಹಾ ಹಾ
ಆ ಕಪಿವೀರಾಗ್ರಣಿಗಳ ಸಂದೋಹದಲ್ಲಿ ಕಂಡು ಬಂದಂತಹ ಅತುಲ ವಿಕ್ರಮಿಗಳೆಂದೆನಿಸಿಕೊಂಡವರು ಈ ಮೈಂದ ದ್ವಿವಿದರು.
ಹ್ಮ್ ಹ್ಮ್
ಅಂದ್ರೆ ರಾಮಸೇನೆಯಲ್ಲಿದ್ದವರು.
ಹಾ ಹಾ
ಯುದ್ಧ ಕ್ಷೇತ್ರದಲ್ಲಿ ನಾವರ ಸಮರ ವೈಭವೀಕರಣಕ್ಕೆ ಮೆಚ್ಚಿದಂತಹ ನಾನು ಯಾವ ಬರಬೇಕೋ ಕೇಳಿಕೊಳ್ಳಿ ಮಕ್ಕಳೇ ಎಂದ ಕ್ಷಣವೇ ವಿನಮ್ರರಾಗಿ ವಿನೀತರಾಗಿ ಯುಗ ಯುಗಗಳಲ್ಲಿ ಬಗೆ ಬಗೆಯ ಅವತಾರವನ್ನು ನೀವೆತ್ತಿದರೂ ಕೂಡ ರಾಮದರ್ಶನವನ್ನು ಕಾಣುವಂತಹ ಸುಯೋಗವತ್ವವನ್ನು ಒದಗೀಕರಿಸಬೇಕು ಎನ್ನುವುದಾಗಿ ಪ್ರಾರ್ಥಿಸಿಕೊಂಡಿದ್ದರು.
ಹ್ಮ್ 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 ಹ್ಮ್
ಅವರ ಮುಗ್ಧತೆಗೆ ಮೆಚ್ಚಿದಂತಹ ನಾನು ನಸುನಗೆಯನ್ನು ಹೊರಸೂಸುತ್ತಾ ಅಸ್ತು ಎನ್ನುವುದಾಗಿ ಉಚ್ಚರಿಸಿದ್ದೆ.
ಹ್ಮ್
ಅಂದು ಅವರಿಗೆ ಕೊಟ್ಟಂತಹ ವಚನಾನುಕ್ರಮವನ್ನು ಪೂರ್ಣೀಕರಿಸುವುದಕ್ಕೆ ಸುಮುಹೂರ್ತ ಎನ್ನುವುದು ಒದಗಿ ಬಂತು.
ಹ್ಮ್ ಅಲ್ವಾ?
ಆದರೆ ನೇರವಾಗಿ ರಾಮದರ್ಶನವನ್ನಿತ್ತು ಈ ಕಥಾಮೃತಕ್ಕೆ ಇತಿಶ್ರೀಯನ್ನು ಹಾರುವ ಇತಿಶ್ರೀಯನ್ನು ಸಾರುವುದಕ್ಕೆ ನನಗಿಷ್ಟವಿಲ್ಲ.
ಹ್ಮ್ ಹಾ ಹಾ
ಕಾರಣ ಇದುವರೆಗೂ ವೇಗೋನ್ಮತ್ತತೆಯಿಂದ ಸಾಗುತ್ತಾ ಉಂಟು.
ಹಾ ಹ್ಮ್
ಕಾರಣ ಹಲವು ರೀತಿಯ ವೈರುಧ್ಯಮಯವಾದ ಭಾವನಾ ಲಹರಿಗಳು ಈ ಮಥುರಾ ನಗರಿಯಲ್ಲಿ ಸಮ್ಮೇಳಿಸಿಕೊಂಡಿದ್ದವು.
ಹ್ಮ್
ಅದಕ್ಕೊಂದು ತಾರ್ಕಿಕವಾದ ಅಂತ್ಯವನ್ನು ಸಾರಬೇಕಾದ್ರೆ ಸಾತ್ವಿಕಮಯವಾದಂತಹ ಶಾಂತಿದ್ಯೋತಕವಾದ ತತ್ವಾದರ್ಶವನ್ನು ನಾನಿಲ್ಲಿ ಪ್ರಚುರಪಡಿಸಬೇಕು.
ಹ್ಮ್ ಹ್ಮ್ ಅಂದ್ರೆ
ಅಂದ್ರೆ ಸ್ವಲ್ಪ ವಿಳಂಬಿಸಬೇಕು. ಮಾತ್ರವಲ್ಲ, ನಾನೊಂದು ವಿಶೇಷವಾದ ಯೋಜನೆಯನ್ನು ಮಾಡಿದ್ದೇನೆ.
ಹಾ ಹಾ
ಆ ಯೋಜನೆ ಯಾವುದು ಬಲ್ಲಿರಾ?
ಗಮಕ ಮನಸೆ ಗಮಕ ಮನಸೆ.
ಈ ಮೈಂದ ದ್ವಿವಿದವನ್ನು ಬಳಸಿಕೊಂಡು ನಾನೊಂದು ವಿಶೇಷವಾದ ಕರ್ಮಾನುಷ್ಠಾನವನ್ನ ಎಸಗುವುದಕ್ಕೆ ಸಂಕಲ್ಪಿಸಿದವ. ಇತ್ತೀಚಿನ ದಿವಸಗಳಲ್ಲಿ ಈ ಮಥುರಾ ನಗರಿಯಲ್ಲಿ ಕೆಲವೊಂದಿಷ್ಟು ಸ್ವಯಂ ಘೋಷಿತ ಮಹಾನುಭಾವರು ತಾವೇ ತಾವಾಗಿ ಮೆರೆದಾಡ್ತಾ ಇದ್ದಾರೆ. ಅದರಲ್ಲಿಯೂ ನನ್ನ ಅಣ್ಣಯ್ಯನಾಗಿರುವಂತಹ ಬಲಭದ್ರ, ನಾನು ಯದುಕುಲಾಗ್ರಣಿಯಾಗಿದ್ದೇನೆ, ನಾನು ಆಡಿದ್ದೇ ಮಾತು ಮಾಡಿದ್ದೇ ಶಾಸನ ಎನ್ನುವುದಾಗಿ ದುತ್ತಳಿಕೆಯ ಗುಣಸ್ವಭಾವವನ್ನು ಹೊಂದಿದ್ದಾನೆ. ಗುರು ಹಿರಿಯರು ಹೇಳಿದ ಮಾತನ್ನು ಆತ ಮಾನಿಸ್ತಾ ಇಲ್ಲ. ಈತನಿಗಿರುವಂತಹ ಮದ ಅದುವೇ ಅಧಿಕಾರದ ಮದ. ಇನ್ನು ನನಗೊಬ್ಬಳು ಸಹಧರ್ಮಿಣಿ ಇದ್ದಾಳೆ, ಭಾಮಾದೇವಿ. ಅಷ್ಟಮಹಿಷಿಯರಲ್ಲಿ ತಾನೇ ಇಷ್ಟದ ಮಹಿಷಿ, ಸಹಧರ್ಮಿಣಿ ಇದ್ದೇನೆ ಎನ್ನುವುದಾಗಿ ಸ್ವಯಂ ಘೋಷಿತಳಾಗಿ ಅವಳೇ ಉದ್ಘೋಷಿಸಿಕೊಂಡವಳು. ಇವಳಿಗಿರುವ ಮದ ರೂಪ ಮದ, ಅನೂಹ್ಯವಾದ ಅಪ್ರಮೇಯವಾದ ಸಿರಿ ಸಂಪತ್ತಿ ತನ್ನಲ್ಲುಂಟು. ಹಾಗಾಗಿ ನಾನೇ ಈ ಮಥುರಾ ನಗರಿಯಲ್ಲಿ ಸರ್ವಶ್ರೇಷ್ಠಳು ಎನ್ನುವುದಾಗಿ ಅವಳು ಭಾವಿಸಿದ್ದಾಳೆ. ಎಲ್ಲಕ್ಕಿಂತಲೂ ಮಿಗಿಲಾಗಿ ನನಗೊಬ್ಬ ಪ್ರಿಯ ಸಖನು ಸೇವಕನೂ ಆಗಿರುವಂತಹ ಗರುಡನಿದ್ದಾನೆ. ಅವನಿಗೊಂದು ಮದ ಉಂಟು. ಅದು ಹಿಂದಿನ ಒಂದು ವಿಶೇಷವಾದ ಕಥಾ ಸರಣಿಯನ್ನೇ ಆಧರಿಸಿದೆ. ಒಂದೊಂದು ಸಂದರ್ಭ ತನ್ನವ್ವೆಯಾದಂತಹ ವಿನುತಾದೇವಿಯ ದಾಸ ದಾಸ್ಯತ್ವದ ಸಂಕೋಲತೆಯನ್ನು ಬಿಡಿಸುವುದಕ್ಕಾಗಿ ವೈನತೇಯನಾದಂತಹ ಆತ ಏಕಾಂಗ ವೀರನಾಗಿ ನಾಕಲೋಕವನ್ನು ಸೇರಿ ಅಲ್ಲಿರುವಂತಹ ಸುಮನ ಸಾಧ್ಯರೆಲ್ಲರನ್ನು ಸಂಗರದಲ್ಲಿ ಕೆಟ್ಟು ಓಡುವಂತೆ ಮಾಡಿ ಅಮೃತ ಕಲಶವನ್ನು ಧರೆಗಿಳಿಸಿದವನು ನಾನು ಎನ್ನುವಂತಹ ಹಮ್ಮು ಬಿಮ್ಮುಗಳೆನ್ನುವುದು ಆತನಿಗುಂಟು. ಮಾತ್ರವಲ್ಲ, ನಾನು ಬ್ರಹ್ಮಾಂಡ ಬಾಂಡೋದರನೆಂದೆನಿಸಿಕೊಂಡವ. ಚತುರ್ದಶ ಭುವನಗಳೆನ್ನುವುದು ನನ್ನ ಉದರದಲ್ಲುಂಟು. ಅಂತಹ ನನ್ನನ್ನೇ ಹೊತ್ತು ತಿರುಗುವಂತಹ ಆತ ನಾನೇ ಅಧಿಕ ಬಲಾನ್ವಿತ, ತಾನೇ ದೊಡ್ಡವ ಎನ್ನುವುದಾಗಿ ಭಾಸಿಸಿದ್ದಾನೆ. ಇತ್ತೀಚಿನ ದಿವಸಗಳಲ್ಲಿ ಆಜ್ಞಾಪಿಸುವುದೇನು? ವಿನೀತನಾಗಿ ಗರುಡದೇವ ಇತ್ತ ಬನ್ನಿ, ನಾನು ನಾನು ಆಕಾಶ ಗಮನವನ್ನು ಆಧರಿಸಿ ಲೋಕವನ್ನು ವೀಕ್ಷಿಸಬೇಕು ಎನ್ನುವುದಾಗಿ ಸವಿನಯವಾಗಿ ಪ್ರಾರ್ಥಿಸಿಕೊಂಡರೂ ಕೂಡ ಆಗುವುದಿಲ್ಲ ಎನ್ನುವುದಾಗಿ ಹೇಳ್ತಾ ಇದ್ದ. ಇವನ ಅಹಂಕಾರ ಪ್ರಮದ್ದಿಯನ್ನ ನಾನು ಮುರಿಯಲೇಬೇಕು. ಒಟ್ಟಿನಲ್ಲಿ ಒದಗಿ ಬಂದಿರುವಂತಹ ಸುವಿಶೇಷಮಯವಾದ ಈ ಸನ್ನಿವೇಶವನ್ನೇ ಆಧರಿಸಿ ತ್ರೈ ಅಹಂಕಾರ ಪ್ರಮತಿಗಳನ್ನ ಕೊಟ್ಟಿ ಕಳೆಯಬೇಕು. ಹಾಗಾಗಿ ಏನು ಮಾಡುವ, ಇದುವೇ ಸರಿ. ಪ್ರಥಮವಾಗಿ ಗರುಡನನ್ನು ಮೈದ ದ್ವಿವಿದ ಕಳುಹಿಸಿ.
ನಾಡಿದ ಮಧುರೆ ವರ್ತಮಾನ ಕಾಲದಲ್ಲಿ ಪ್ರಭು ವಿಭಾಗ್ಯ ಬಂದಾಡಿಕೊಂಡು ಬಂದವ ಬಲರಾಮ ಎನ್ನುವ ಹಾಗೆ ನಾಮೋದಯ. ಚರರ ವಾರ್ತೆಯನ್ನ ಕೇಳಿದ್ದೇನೆ. ಮನದಲ್ಲಿ ಕಾಡು ಮಂಗನ ಉಪದ್ರ ಹೆಚ್ಚಾಗಿ ಹೋಗಿದೆ, ಸಹಿಸಿಕೊಳ್ಳುವುದಕ್ಕೆ ಸಾಧ್ಯ ಇಲ್ಲ ಎನ್ನುವ ಹಾಗೆ ಮಂಗನ ಸೊಕ್ಕು ಮುರಿಯಬೇಕಾಗಿದೆ. ನಡೀತೇನೆ. ನಮ್ಮ ವನವನ್ನ ಪ್ರವೇಶ ಮಾಡಿದ್ದೀರಿ. ಕೇವಲ ವನವನ್ನ ಪ್ರವೇಶ ಮಾಡಿದ್ದು ಮಾತ್ರ ಅಲ್ಲ, ಐ ಅಲ್ಲಿರುವ ಹಣ್ಣನ್ನು ತಿನ್ನಿ, ನಮ್ಮ ನೋ ನಮ್ಮ ನೋವಿಲ್ಲ. ಹೇ, ಗಿಡ ಮರವನ್ನ ಯಾಕೆ ಮುರಿದಿ? ಇಲ್ಲಿವರೆಗೆ ಯಾಕೆ ಬಂದ್ರಿ ಹೇಳು.
ಬಂದ ನಮ್ಮನ್ನು ವಿಚಾರಿಸುತ್ತಾ ಇದೆಯಾ?
ಹಾ
ವಸ್ತ್ರ, ಒಪ್ಪು, ವಾಕ್ಯ, ವಿನಯ, ವಿದ್ಯೆ ಇವುಗಳಿಂದ ಒಬ್ಬ ವ್ಯಕ್ತಿ ಇಂಥವರನ್ನು ತಿಳಿದಕ್ಕೆ ಸಾಧ್ಯ ಅಂತೆ.
ಹಾ ಹೌದು.
ನಿನ್ನ ಗತ್ತುಗಾರಿಕೆ ನೋಡುವಾಗ ನೀನೊಬ್ಬ ಉತ್ತಮ ವ್ಯಕ್ತಿ ಅಂತ ಆಯ್ತು.
ಹಾ ಅನುಮಾನವಿಲ್ಲ.
ನಮ್ಮನ್ನು ಕೇಳುವ ನೀನ್ಯಾರ?
ನಿನ್ನ ಕೂಗಿ ಸಾಹಿತ್ಯ ಹೇಗೆ? ಏ ಭೀಮ ವಿಕ್ರಮಿ ಬಲರಾಮ.
ನಾವು ಕೇಳಿರುವಂತಹದ್ದು ದೇವನಾಗಿರಿಕೊಂಡಿರುವ ದೇವನಾಗಿರಿಸಿಕೊಂಡಿರುವಂತಹ ರಾಮ ಒಬ್ಬನೇ ಎನ್ನುವ ಹಾಗೆ ನೀ ಹೇಳ್ತಾ ಇದ್ದಿ.
ಹಾ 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 ಓಹೋ ಹಾ ಬಲರಾಮ
ಬಲರಾಮ
ನಿನ್ನ ಬಲ ಮುರಿಯುವುದಕ್ಕಾಗಿ ನಾವು ಬಂದವರು ಇಲ್ಲಿವರೆಗೆ.
ನಿಮ್ಮ ಜೀವಮಾನ ಸಾಧ್ಯ ಇಲ್ಲ ಅದು.
ಯಾಕೆ ನೋಡುವ? ಹೇಳ ಮೇಲೆ ಹೇಳು, ಮೇಲೆ ಯಾರು ಹೇಳ, ಯಾರ
ಅದೆಲ್ಲ ಕಿತ್ತತ್ತೇನ?
ಯಾರ ಭೀಮ ವಿಕ್ರಮೆ?
ಅಲ್ಲ ಭೀಮಲ್ಲ ಭೀಮಲ್ಲ,
ನೀ ತಲೆ ಹೊಡೆದ ಹೇಳ.
ನಾನು ಬೋಡ್ರಾಮ ಬೋಡ್ರಾಮ.
ಕೋಲ್ರಾಮ ಎಲ್ಲ ಉದುರಿ ಹೋಗಿತ್ತು.
ಅಲ್ಲ ಇದಾಗ್ರೆ ಮತ್ತೆ ಎತ್ತೋ ಪುಣ್ಯತ್ವ ತಗಲಿಕ್ಕೆ
ಏ ಹೇಳ ಬೇಡ.
ಏಯ್, ಇದನ್ನ ಇಟ್ಟು ಅಡಿಗಡಿಯಲ್ಲಿ ನಾ ಬೆಂಕಿ ಕೊಡ್ತೇನೆ.
ಏ
ಹಾರಿದ್ರು ಹಾರಿ.
ಏ ಬಲರಾಮ, ನೀವು ಉಪವನ ಹಾಳು ಮಾಡಿದವರಾವೆ. ಈಗಾಗಲೇ ನಿಮ್ಮವ್ರಿಗೆ ಎಲ್ಲರಿಗೂ ಕಷ್ಟ ಕೊಟ್ಟವ್ರು ನಾವೇ ಹೋಗಿ ಹೇಳು, ಇನ್ನೊಬ್ಬ ಇದ್ದಾನೆ ಕೃಷ್ಣ, ಅವ ಬಂದ್ರೆ ಸರಿ, ಬರ್ಲಿಲ್ಲ ಅಂತಾದ್ರೆ ಮಧುರಾ ಪಟ್ಟಣ ಎತ್ತಿ ಸಮುದ್ರದಲ್ಲಿ ಕದಡುತ್ತಾನೆ.
ಅಲ್ಲ, ಇದೊಂದು ಹಾಕಿ, ಇದೊಂದು ಹಾಕಿ ನಿಮ್ಗೆ ಮತ್ ಮತ್ತೆಲ್ಲ ಬರ್ಲಿಕ್ಕಿಲ್ಲ ನಿಮ್ಗೆ.
ನೀನ್ ಜನವನ ಜನವ ಇದು ನೋಡು, ಎಪ್ಪತ್ತೈದು ಎಪ್ಪತ್ತೈದು ಬರ್ತಾರೆ ಕಾಸಿನವರ.
ಅದು ಮಾತ್ರ ತಗೊಂಡಿದ್ದೇನೆ. ಹಾಕು, ಮರ್ಯಾದೆ ಪ್ರಶ್ನೆ ಹಾಕ.
ನಿನ್ನ ಮಾನ ಮರ್ಯಾದೆ ಇದ್ರೆ ನೀನ್ ಇಲ್ಲಿ ನಿಲ್ಬಾರ್ದು. ನೀನ್ ಯಾರು ನಮ್ಗೆ ಗೊತ್ತುಂಟು. ನೀನೊಬ್ಬ ಮುದುಕಿ ಗಂಡ ನೀನು.
ಮುದುಕಿ ಗಂಡರ ಸುಧಾರಿಸು ನಾನೇ.
ಏ ರೇವತಿ ರಮಣ, ನಿನ್ನ ಹೆಂಡತಿ ಒಂದು ಒಳ್ಳೆ ಹೆಸರುಂಟು ರೇವತಿ. ಏ ಮುದುಕಿ ಗಂಡ, ಯಾರು ಯಾವ ಯುಗದವಳ? ಯಾವ ಯುಗ ಅವಳದ?
ಎಂತ ಸತ್ತ ಮನುಷ್ಯ ನೀನು, ಎಂತ ಸಾಹಿತ್ಯ.
ನಾನು ಯಾವ್ದು ಕೇಳಿಲ್ಲ, ನಡಲಿಲ್ಲ.
ಅದನ್ನು ಕೊಡು, ಕೊಟ್ಟಿಲ್ಲ. ಮತ್ ನಾನು ಹುಚ್ಚ ಇದನ್ನೆಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ.
ದುರಗೈವರೆ ಶಸ್ತ್ರಹೀನನಾಗೆ ಈಗ
ಅಯ್ಯೋ,
ತಿರುಗಿ ಹೋಗಲು ಕಪಿ ಬಿಡನು, ತಿರುಗಿ ಹೋಗಲು ಕಪಿ ಬಿಡನು. ತರುವಿನೊಳಟ್ಟಟ್ಟಿ ಬಡಿವರು
ಏನ್ ಮಾಡ್ಲಿ?
ತರುವಿನೊಳಟ್ಟಟ್ಟಿ ಬಡಿವರು
ದುರಕಾರದಿಂದ ಮೆರೆದೆ ಗರುಡನಿಗೆ ಪೆಟ್ಟಾಯಿತು ಎಂಬ ಕಾರಣಕ್ಕಾಗಿ ದುರವನ್ನ ಕೊಟ್ಟ ಮಂಗನ ಕೈಯಿಂದ ಮಂಗನ ಕೈಯಿಂದ ಪೆಟ್ಟು ತಿನ್ನುವಂತ ದೌರ್ಭಾಗ್ಯ ನನ್ನ ಪಾಲಿಗೆ ಒದಗಿ ಬಂತಲ್ಲ. ಅಯ್ಯೋ, ಬಲರಾಮ ಎಂಬ ಹೆಸರು ಏಳಿಗೆಯನ್ನು ಕಂಡಿದ್ದು, ಪ್ರಚಾರದಲ್ಲಿ ಇದ್ದದ್ದು. ಹೋಗಿ ಹೋಗಿ ಮಂಗನ ಕೈಯಿಂದ ಪೆಟ್ಟು ತಿಂದ ಬಲರಾಮ ಅಂತ ಹೇಳಿದ್ರೆ ಕಂಡ ಕಂಡವರೆಲ್ಲ ನಗ್ಲಿಕ್ಕಿಲ್ವೇ? ಹೇಗೆ ನನ್ನ ಪುರವನ್ನು ಸೇರಲಿ, ಹೇಗೆ ಅವರಿಗೆಲ್ಲ ಮುಖವನ್ನು ತೋರಿಸಲಿ? ಪುರಕ್ಕೆ ಹೋಗದೇ ಇದ್ರೆ ಮರ್ಯಾದೆಯ ಪ್ರಶ್ನೆ. ಹೋಗಲೇಬೇಕು, ಹೋಗಲೇಬೇಕು. ಯಾರಿಗೂ ಕಾಣದಂತೆ ನೇರವಾಗಿ ಸಾಗ್ತೇನಂತೆ.
ಚಿಂತಿಸುತ್ತ ಮನದೊಳಗೆ ನಡೆಸರೆ ತೆರಳಿ ಬರುವನ ಕಂಡು ಏನಿದೆಚ್ಚರಿಸಾರಿ ಬಂದೀಗ, ಏನಿದೆಚ್ಚರಿಸಾರಿ ಬಂದೀಗ ಅಣ್ಣಯ್ಯನಗೆ ಸಾನುರಾಗದೊಳರು ಬೇಗ, ಅಣ್ಣಯ್ಯನಗೆ ಸಾನುರಾಗದೊಳರು ಬೇಗ. ನೀವು ನನ್ನೊಳಗೆ ದೇವದ ಏನ ಕಂಡಿರೋರೆ, ನ್ಯೂನತೆಯ ನನ್ನೊಳಗೆ ದೇವದ ಏನ ಕಂಡಿದೆ ಮೋರೆ. ದುಮ್ಮಾನ ದಾಪಿದಿರಾರಿದ ಮಗ ಪವಾರ ವೈದರು ಮುದದಿರೇ. ಎದೆಸಿದ್ದರೆ ಸಾರಿ ಬಂದೀಗ ಅಣ್ಣಯ್ಯ ಎನಗೆ ಸಾನುರಾಗದಳು ದೇವ.
ಅಣ್ಣ, ಏನಿದೆ ಏನಿದು ಅಚ್ಚರಿ, ಆಶ್ಚರ್ಯವಾಗ್ತಾ ಉಂಟು.
ಕೃಷ್ಣ, ಯಾಕೋ?
ಇದು ಕನಸೋ ನನಸೋ ಎಂಬುದಾಗಿ ಎಲ್ಲಿನಿತೂ ಅರ್ಥವಾಗುತ್ತಾ ಇಲ್ಲ.
ನನ್ ಕರ್ಮ ಆಯ್ತು ಇವತ್ತು.
ಹ, ಕರ್ಮ, ಹ, ಇದು ಸತ್ಕರ್ಮ, ಇದನ್ನು ಕಾಣುವುದೇ ಒಂದು ಸುಯೋಗ.
ಏನ್ ಇಲ್ಲ, ಎಂತ ಇಲ್ಲ. ಹಾ, ಅಲ್ಲ ಸತ್ತ ಹೌದೇ, ಸಂತೋಷ ಆಯ್ತು ಅಂದೆ.
ಆದ್ರೆ ಆಶ್ಚರ್ಯ ಆಗುವುದಕ್ಕೆ ಕಾರಣ, ಈ ಮಥುರಾ ನಗರಿಯಲ್ಲಿ ಯದುಕುಲಾಗ್ರಣಿ ಎಂದೆನಿಸಿಕೊಂಡಂತಹ ನೀನು ವಿಶೇಷವಾದ ಮಾನಸಮ್ಮಾನಗಳನ್ನು ಹೊಂದಿದವ.
ಯಾಕೆ? ಹ ಹ ಅದಪ್ಪ ಸನ್ಮಾನಕ್ಕೆ.
ಯಾವ ಕ್ಷಣದಲ್ಲಿ, ಯಾವ ಸುಮುಹೂರ್ತದಲ್ಲಿ, ಯಾವ ಮಹಾನುಭಾವರು ಬಂದು ಯಾವ ರೀತಿಯ ಸಮ್ಮಾನಗಳನ್ನು ನಿನಗೆ ಮಾಡ್ತಾರೆ ಎನ್ನುವುದಕ್ಕೆ ಹೇಳುವುದಕ್ಕೆ ಸಾಧ್ಯ ಇಲ್ಲ.
ಹ ಹ ಹ್ಮ್ ಬಲರಾಮನಿಗೆ ಸನ್ಮಾನ ಏನು ಕೊರತೆ ಇಲ್ಲ, ಎಂತೆಂಥವರೆಲ್ಲ ಸನ್ಮಾನ ಮಾಡಿದ್ದಾರೆ.
ಮತ್ತೆ ನಿನ್ನ ಮಂದಿರದ ತುಂಬ ಸಮ್ಮಾನಗಳ ಪ್ರತಿಕೃತಿಗಳನ್ನೇ ನಾವು ಕಾಣ್ತಾ ಇದ್ದೇವೆ.
ಹ ಹೌದಪ್ಪ,
ಆ ಫಲಕ, ಈ ಫಲಕ, ಹಲವು ರೀತಿಯ ಫಲಕಗಳು.
ಇಡ್ಲಿ ಇಡ್ಲಿ ಕೋಣೆಯ ಜಾಗ ಸ್ಥಳ ಇಲ್ಲ.
ಆದ್ರೆ ಈ ಸಮ್ಮಾನದ ಪರಿಯನ್ನು ಕಂಡಾಗ ಯಾಕೋ ಏನು ಒಮ್ಮಿಂದೊಮ್ಮೆಗೆ ನಗು ಉಮ್ಮಳಿಸಿ ಬರ್ತಾ ಉಂಟು.
ಹ್ಮ್
ಯಾರನ್ನ ಈ ರೀತಿಯ ಸಮ್ಮಾನವನ್ನು ಮಾಡಿದವರು? ಆ ಮಹಾನುಭಾವರು ಯಾರು?
ಎನಲು ಹಲದರ ರಾಜಿತಲ್ಲೊಳಗೆ ಎನಲು ಹಲದರ ರಾಜಿತಲ್ಲೊಳಗೆ ಮರುಗುತ್ತ ಮನದೇ ಚೆಲುಮಯೋತ್ಮಕವೇನನೇ, ಮರುಗುತ್ತ ಮನದೇ ಚಿಲುಮಯನ ಏನೆಂಬೆ ನಿನಗೆ. ವಿನತಯಾತ್ಮಜ ಬಂದು ಎಲ್ಲಳು ಒಲದುರುಗಳು ಎಂಬ ನಗರವ, ವಿನತಯಾತ್ಮಜ ಬಂದು ಎಲ್ಲಳು ಮನದುರುಗಳು ಎಂಬ ನಗರವ ಕಿಲಿಸಿನೊಳು ಲೂಟಿಯನು ಬೈದವು ಅನುವರ್ತಿ ತಾಸೋಪೆನೆಂದ. ಎನಲು ಹಲದರ ರಾಜಿದಲ್ಲೊಳಗೆ.
ಓ ಕೃಷ್ಣ, ನಿನಗೆ ನಾನು ಬಾಯಿ ಬಿಟ್ಟು ಹೇಳಬೇಕಾ?
ಅಣ್ಣದೇವ.